ರೀ ರೀ, ಹೆಂಗ ಅನಸ್ತು ಫುಡ್? ಎಲ್ಲ ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇತ್ರಿ. ಸ್ಟಾರ್ಟಿಂಗ್ ಅದೊಂದು ಸ್ವಲ್ಪ ಸೂಪ್ ವಾಸನೆ, ಒಂದು ಸ್ವಲ್ಪ ವಾಸನೆ ಭಾಳ ಬಂತು. ಆ ವಾಸನೆ ತಡ್ಕೊಳ ಆಗಲಿಲ್ಲ. ಸೊ ಅದಕ್ಕೆ ಬಡ ಬಡ ಯಾವಾಗಾರ ಬಿಲ್ ಮಾಡಿಸಿ ಹೊರಗೆ ಬಂದೀವನ ಅನಿಸ್ತು. ಸೊ ಅದಕ್ಕೆ ಬಂದ್ಬಿಟ್ವಿ. ಈಗ ಬಂದು ಎಲ್ಲಿ ಹೋಗಿ ನೋಡು ಬರ್ರಿ. ಈಗ ಇದನ್ನ ಆಡಕ್ ಹೋಗೋಣಂತ ಪ್ಲಾನ್ ಐತ್ರಿ. ನೋಡ್ರಿ, ನೆಕ್ಸ್ಟ್ ನಾವು ಹೋಗ್ತೀವಿ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಮಸ್ತ್ ಅದಾರೆ ಅಂತ ಅನ್ಕೊಂಡೇನಿ. Welcome back to my YouTube channel. ನಂದು ಹೊಸ ಕಂಪ್ನಿಗೆ ಜಾಯ್ನ್ ಆಗಿದ್ದೆ ರೀ. ಸೊ ಅದಕ್ಕೆ ಅದು ಟ್ರೈನಿಂಗ್ ಇತ್ತು, ಬ್ಯಾಂಗ್ಳೂರಿಗೆ ಬಂದಿದ್ದೆ. ಇವತ್ತು ಮಾರ್ನಿಂಗ್ ನಮ್ಮ ಹಸ್ಬೆಂಡ್ ಬಂದಾರ. ಇಲ್ಲಿಗ <laughs> ನಾಷ್ಟ ಮಾಡಾತೀವಿ.
ಬರ್ರಿ ಈಗ funtura ಹೋಗುನು. ಫನ್ ಹೆಂಗೆ ಹೆಂಗೆ ಏನೇನು ಅಂತ ಹೇಳಿ ಎಲ್ಲ ತೋರಿಸ್ತೇನೆ ನಿಮ್ಗೆ. ಅಲ್ಲಿ ಆಡೋದು ಯಾವ ಗೇಮ್ ಆಡ್ತೀನಿ ಏನೇನು ಅಂತ ಹೇಳಿ ಬರ್ರಿ.
ಈಗ ಫಸ್ಟಿಗೆ ಡ್ಯಾಶಿಂಗ್ ಕಾರ್ ಆಡಕ್ ಬಂದೇವ್ರಿ.
ನೋಡ್ರಿ, ಇಲ್ಲೇ ಹೆಂಗೆ ಅಂತಂದ್ರೆ ಇಲ್ಲೇ ಕಾರ್ಡ್ ಕೊಡ್ತಾರ ಎಂಟ್ರೆನ್ಸಿಗೆ. ಕಾರ್ಡ್ ರೀಚಾರ್ಜ್ ಮಾಡ್ಕೊಂಡು ಗೇಮ್ಸ್ ಎಲ್ಲ ಆಡೋದು, ಆ ಥರ ಎಲ್ಲ ಇರ್ತೈತಿ. ಮತ್ತು ಹಂಗೆ ಪಾಯಿಂಟ್ಸು ಸಿಗ್ತೈತಿ.
ಈಗ ಆಡಕ್ ಕುಂದ್ರತೇವ್ರಿ. ಮಾಡ್ಬೋದನ?
ನೋಡ್ರಿ, ಈಗೆಲ್ಲ ಸಮ್ಮರ್ ವೆಕೇಶನ್ ಬಂದ್ರೆ ಆರಾಮ್ ಸೇರಿ ಇಲ್ಲಿ ಬೆಂಗ್ಳೂರಿಗೆ ಬಂದು funtura ಒಳಗೆ ಆರಾಮ್ ಸೇರಿ ಆಡ್ಬೋದು, ಎಂಜಾಯ್ ಮಾಡ್ಬೋದು. ನಾ ಅಂತೂ ಎಷ್ಟು ಎಂಜಾಯ್ ಮಾಡತ್ತಿದ್ನಂದ್ರೆ ಅಷ್ಟು ಎಂಜಾಯ್ ಮಾಡ್ಬೋದು, ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ಭಾರಿ ಅಂದ್ರೆ ಭಾರಿ ಫನ್ ಅನಿಸ್ತೈತಿ. ಆಮೇಲೆ ಎಂಜಾಯ್ ಮಾಡ್ತಾರೆ ಮಕ್ಕಳೆಲ್ಲ. ಸೊ ಅದಕ್ಕೆ ಸಜೆಷನ್ ಮಾಡತ್ತೀನಿ, ಹೋಗ್ರಿ ಅಂತ ಹೇಳಿ. ಲುಲು ಮಾಲ್ನಾಗ ಐತಿ.
ಈಗ ನೆಕ್ಸ್ಟ್ ತಿರ್ಗುದು ಮ್ಯಾಲ ಹೋಗೋದನ್ನ ಆಡಾತೀವ್ರಿ.
ಯಪ್ಪಾ, ನನ್ನಷ್ಟು ಎಂಜಾಯ್ ಮಾಡ್ದವ್ರೆ ಯಾರು ಇಲ್ಲ ನೋಡ್ರಿ, ಅಷ್ಟು ಎಂಜಾಯ್ ಮಾಡಾತ್ತೀವಿ. ಆಮೇಲೆ ನೆಕ್ಸ್ಟ್ ಅದೆಲ್ಲ ಆಡಿದೆ, ಗೇಮ್ ಆಡಿದೆ, ಅಲ್ಲೇ ರೇಸ್ ಅದು ಅಯ್ಯೋ ಎಷ್ಟೆಲ್ಲ ಆಡಿದೆ ಅಂತಂದ್ರೆ ಯಪ್ಪಾ, ಅಷ್ಟು ಎಷ್ಟು ಖುಷಿ ಆತಂತಂದ್ರೆ ಅಷ್ಟು ಖುಷಿ ಆಯ್ತು ನನಗೆ. ಈಗ ಲಾಸ್ಟ್ ಎಂಡಿಗೆ ಇದೊಂದು ಆಡಾತೀನಿ ಈಗ. ಏನೋ ಒಂಥರ HDದು ಫುಲ್ ಶೂಟ್ ಎಲ್ಲ ಮಾಡೋದು ಗೇಮ್ ಎಲ್ಲ ಆಡಾತೀನಿ. ಭಾರಿ ಮಸ್ತ್ ಅಂದ್ರೆ ಇದ್ನಂತೂ ಯಾವ ನಮೂನಿ ಎಂಜಾಯ್ ಮಾಡಿದೆ ಅಂತಂದ್ರೆ ಹೇಳಕ್ಕಾಗಂಗಿಲ್ಲ, ಅಷ್ಟು ಎಂಜಾಯ್ ಮಾಡಿದೆ. ಆದ್ರೆ ಫನ್ ಅಂದ್ರೆ ಹೆವಿ ಫನ್ ಆಗ್ತೈತಿ ನೋಡ್ರಿ, ಒಂಥರ ಜಗ್ಗ ಖುಷಿ ಆಯ್ತು ನನಗೆ.
ಈ ಕಡೆ ಹೊಡಿ, ಈ ಕಡೆ ಹೊಡಿ.
ಹಿಂದ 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 ರಿಲೋಡ್ ರಿಲೋಡ್ ಮಾಡ.
ಫಸ್ಟ್ ಡೇ ಬಂದ ತಕ್ಷಣ ಸಿಜ್ಲರ್ ಒಂದು ತಿಂದಿದ್ದೆ ರೀ. ಕೆವೆಂಟರ್ಸ್ ಒಂದು ಮಿಸ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಅದು ಲುಲು ಮಾಲ್ನಾಗ ಇತ್ತು ಕೆವೆಂಟರ್ಸ್. ನನ್ನ ಫೇವ್ರೆಟ್ ಡ್ರಿಂಕ್ ನೋಡ್ರಿ. ನೀವು ಏನಾರು ಹೋದ್ರಿ ಅಂತಂದ್ರೆ ಒಂದ್ಸರಿ ಟ್ರೈ ಮಾಡಿರಿ. ಟ್ರೈ ಮಾಡಿದ್ರಿ ಅಂತಂದ್ರೆ ಬಿಡಂಗೇ ಇಲ್ಲ, ಯಾಕಂದ್ರೆ ಅಷ್ಟು ಮಸ್ತ್ ಇರ್ತೈತ್ರಿ ಯಾವಾಗಲೂ ಡ್ರಿಂಕ್ ಅದು. ಬಿಸ್ಲಿಗೂ ಮಸ್ತ್ ಅನ್ಸಾತಿತ್ತು.
ಈಗ ನೋಡ್ರಿ, ಲುಲು ಇಂದ ಎಲ್ಲಿ ಹೊಂಟೇವಿ? ಕಾಕಾ ಕೈ ರುಚಿ ಅಲ್ಲಿ ಹೊಂಟೇವಿ. ಅಲ್ಲಿ ಈಗ ಮಧ್ಯಾಹ್ನ ಗೇಮ್ಸ್ ಎಲ್ಲ ಆಡ್ಕೊಂಡು ಈಗ ಮಧ್ಯಾಹ್ನ ಸುಮಾರು ಅಂತ ಹೇಳಿ ಈಗ ಅಲ್ಲಿಗೆ ಹೊಂಟೇವಿ. ಬರ್ರಿ, ತೋರಿಸಿ.
2 inches later.
ಈಗ ಕಾಕಾ ಕೈ ರುಚಿ ಬಂದೇವ್ರಿ. ಕಾಕಾ ಕೈ ರುಚಿ ಬಂದು ಈಗ ಸೂಪ್ ಕುಡಿಯತ್ತೀವಿ. ಯಾಕಂದ್ರೆ ಅಲ್ಲಿ ಯಾವುದು ಚಲೋ ಅನಿಸ್ಲಿಲ್ಲ. ಅದಕ್ಕೆ ಈಗ ಇಲ್ಲಿ ಬಂದು ನೋಡೋಣ, ಟ್ರೈ ಮಾಡೋಣ ಅಂತ ಬಂದೀವಿ. ಲಾಸ್ಟ್ ಟೈಮ್ ಚಲೋ ಅನಿಸ್ತ, ಸೊ ಅದಕ್ಕೆ ಮತ್ತೆ ಇಲ್ಲಿ ವಾಪಸ್ ರಿಟರ್ನ್ ಬಂದೀವಿ. ಸೂಪ್ ಮಾತ್ರ ಮಸ್ತ್ ಐತಿ ನೋಡ್ರಿ, ಪಾಲಕ್ ಸೂಪ್ ಟ್ರೈ ಮಾಡ್ರಿ ಬಂದ್ರ. ಹೆಂಗ ಅನ್ಸಕತೈತ್ರಿ? ಏನಿದೆ? North
veg platter.
North veg platter ಅಂತ ನೋಡ್ರಿ.
ಅವ್ರಿಗೂ ಫೀಲ್ ಆಗೈತಿ.
ಈಗ ಐಸ್ ಕ್ರೀಮ್ ತಿನ್ನತೇವ್ರಿ. ಭಾಳ ಬಿಸಿಲು ಬಿಸಿಲು ಅನ್ಸಾತೈತಿ, ಸೊ ಅದಕ್ಕೆ. ಇಲ್ಲಿ ಎಷ್ಟು ಮಸ್ತ್ ಬರ್ಡ್ಸ್ ಅದಾವ ನೋಡ್ರಿ ಎಲ್ಲ.
2 hours later.
Hi, ಬರ್ರಿ ಈಗ ಮತ್ತು ಹೊಸ ಫುಡ್ನ ಟ್ರೈ ಮಾಡಾಕ ರೆಸ್ಟೋರೆಂಟಿಗೆ ಹೊಂಟೇವಿ. ಹೊಸಾದ ಹೆಂಗೆಂಗೋ ಏನೇನು ಫುಡ್ ವೆರೈಟಿ ಯುನಿಕ್ ಆಗಿ ಯಾವ್ದಾರ ಟ್ರೈ ಮಾಡೋಣ ಟ್ರೈ ಮಾಡೋಣ ಅಂತ ನಮ್ಮ ತಂಗಿ ಹುಡುಕಿದ್ಲ ರೀ ಫೈನಲಿ. ಸೊ ಈಗ ಎಲ್ಲರೂ ಸೇರಿ ಹೊಂಟೀವಿ. ಬರ್ರಿ.
ಕಟ್ ಮಾಡು.
ಬೆಂಗ್ಳೂರು ನೋಡ್ರಿ, ಮಸ್ತ್ ವೆದರ್ ಇರ್ತೈತಿ, ಚಿಲ್ ಇರ್ತೈತಿ. ನಮ್ಮ ಕಡೆ ಭಾಳ ಬಿಸಿಲು ಅಂದ್ರೆ ಬಿಸಿಲು ರೀ. ಇಲ್ಲೂ ಇತ್ರಿ ಮಧ್ಯಾಹ್ನ ಬಿಸಿಲು, ಆದ್ರೂ ಒಂದು ಸ್ವಲ್ಪ ಸಂಜೆ ಮುಂದೆ ಅಂದ್ರೆ ತಣ್ಣಗಾಗ್ಬಿಟ್ಟಿರ್ತೈತಿ.
ಬರ್ರಿ, ಈ ರೋಡ್ ಯಾಕೆ ತೋರ್ಸಾತೀನಿ ಅಂತಂದ್ರೆ ಇಷ್ಟು ಮರ ಅದಾವ್ರಿ. ಇದು ಬೆಲ್ ರೋಡ್ ಎಷ್ಟು ಮಸ್ತ್ ಐತಿ ಅಂತಂದ್ರೆ ಅಷ್ಟು ಮಸ್ತ್ ಐತಿ. ಸೊ ಅದಕ್ಕೆ ನಂಗೆ ಫೇವ್ರೆಟ್ ರೋಡ್ ರೀ ಇದು ಒಂಥರ. ರಾತ್ರಿ ಅಂತೂ ನೈಟ್ ಔಟ್ ಬಂದ್ರಂತೂ ಮಸ್ತ್ ಮಸ್ತ್ ಇರ್ತೈತಿ. ಅಷ್ಟು ಮಸ್ತ್ ತಣ್ಣಗಂದ್ರೆ ಅಷ್ಟು ತಣ್ಣಗೆ ಇರ್ತೈತಿ. ಭಾಳ ಖುಷಿ ಆಕೈತಿ ನಂಗೆ ಈ ರೋಡ್ ಹೋಗಾಕ. ಸೊ ಅದಕ್ಕೆ ವಿಡಿಯೋ ಮಾಡೋನು ಅಂತ ಹೇಳಿ, ನಿಮಗೂ ತೋರ್ಸುನು ಅಂತ ಹೇಳಿ ತೋರ್ಸಾತೀನಿ.
It's okay. ಈಗ ನೋಡ್ರಿ, ಜಸ್ಟ್ ಬೆಲ್ ರೋಡಿಗೆ ಬಂದ್ವಿ. ಬೆಲ್ ರೋಡ್ ಈಗ ನೆಕ್ಸ್ಟ್ ಆಂಟೀಸ್ ಅಂತೇನೋ ರೆಸಾರ್ಟ್. ಸೊ ಅದಕ್ಕೆ ಇಲ್ಲಿ ಬಂದೀವಿ. ಈಗ ಈಗ ಹೊಂಟೀವಿ. ಏನೋ ಆಂಟೀಸ್ ಅಂತ, ಆಂಟೀಸ್. ಚಲ್. ಎಲ್ಲಿ ಬುಕ್ ಮಾಡಿದ್ದಿ? ಅಷ್ಟೈತನ ಇದು? ಭಾಳ ದೊಡ್ಡದಲ್ಲ. ಈಗ ಆಂಟಿ ಬಂದೇವ್ರಿ ಫುಡ್ ಟ್ರೈ ಮಾಡೋನು ಅಂತ ಹೇಳಿ. ಅಂದ್ರೆ ಒಂದು ಸ್ವಲ್ಪ ಚೀನೀಸ್ ಥರ ಐಟಮ್ಸ್ ಎಲ್ಲ ಇರ್ತೈತಿ. ಸೊ ಅದನ್ನು ಟ್ರೈ ಮಾಡೋನು ಅಂತ ಹೇಳಿ ಬಂದೇವಿ. ನೋಡ್ರಿ, ಎಲ್ಲ ಜಪಾನ್ದು ಮತ್ತು ಕೊರಿಯನ್, ಎಲ್ಲ ಕೊರಿಯನ್ದನ್ನ ಭಾಳ ಅದಾವು ಫುಡ್ಸ್, ವೆಜಿಟೇಬಲ್ಸ್. ಈಗ ಮೊದ್ಲು ಸೂಪ್ ಹೇಳೋದು. ನೋಡ್ರಿ, ಈ ಥರ ಮೊಮೋಸ್ ಎಲ್ಲ ಮಸ್ತ್ ಇರ್ತೈತಿ. ತೋರಿಸ್ತೇನೆ ನಿಮ್ಗೆ. ಈ ಸ್ಟಿಕ್ಕಿಂಗ್ ಟ್ರೈ ಮಾಡ್ಬೇಕಂತ ಅನ್ಕೊಂಡಿವಿ, ನೋಡುನು.
ಮೀಸೋ.
ಇದೇನನ್ರಿ ಒಟ್ಟು ತಂದು ಕೊಟ್ಟಂಗ ಈಗ. ಇದು ಕ್ಯಾಬೇಜ್ ಅನ್ಸುತ್ತನ. ಇದು ಪೀನಟ್. ಅಂದ್ರೆ ಶೇಂಗಾ ರೀ, ಶೇಂಗಾ ಮತ್ತು ಕ್ಯಾಬೇಜ್ ಇದ್ದು ನೋಡೋಣ.
Peanut kimchi.
ये पीछे क्या क्या है?
फर्स्ट टाइम ये शुगर सिरप और वो बादाम और ये पाइनएप्पल और
ಅದ್ ನ್ಯೂಸ್ ಮಾಡೋಕಂತದಿಲ್ಲ.
ಬದ್ನಿಕಾಯಿ ಇದೆ, ಆಮೇಲೆ
ಬದ್ನಿಕಾಯ.
ಮಶ್ರೂಮ್ ಇದೆ, ಆಮೇಲೆ ಬೇಬಿ ಕಾರ್ನ್ ಇದೆ.
ಏನದ ಇದು ಒಂಥರ?
ಬದ್ನಿಕಾಯಿ ಇದೆ.
ಇದು ಯಾವ್ದೋ ಲೆಮನ್ ಪೆಪ್ಪರ್ ಅಂತ ಸೂಪ್ ರೀ. ಎಲ್ಲ ಇಂಗ್ಲೀಷ್ ವೆಜಿಟೇಬಲ್ಸ್ ಅದಾವ. ನೋಡ್ರಿ, ಏನಿದ್ರ ಸೂಜಿ ಅಂತ ನೋಡ್ರಿ, ಏನು ರೈಸ್ ಏನ ಹಾಕಿ ಮ್ಯಾಲ ಮಾಡ್ತಾರೆ.
ಫುಲ್ ತಿಂದ್ಬಿಡು.
ರೀ ರೀ, ಹೆಂಗ ಅನಸ್ತು ಫುಡ್?
ಏ, ಮಸ್ತ್ ಇತ್ತು.
ಎಲ್ಲ ಒಂದ್ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಐತ್ರಿ. ಸ್ಟಾರ್ಟಿಂಗ್ ಅದೊಂದ್ ಸ್ವಲ್ಪ ಸೂಪ್ ವಾಸನೆ ಒಂದ್ ಸ್ವಲ್ಪ ವಾಸನೆ ಭಾಳ ಬಂತ. ಆ ವಾಸನೆ ತಡ್ಕೊಳ ಆಗಲಿಲ್ಲ. ಸೊ ಅದಕ್ಕೆ ಬಡ ಬಡ ಯಾವಾಗಾರ ಬಿಲ್ ಮಾಡಿಸಿ ಹೊರಗೆ ಬಂದಿವನ ಅನಿಸ್ತ. ಸೊ ಅದಕ್ಕೆ ಬಂದ್ಬಿಟ್ವಿ. ಈಗ ಬಂದ್ ಎಲ್ಲಿ ಹೋಗಿ ನೋಡು ಬರ್ರಿ.
ಅಲ್ಲಿ ಮುಂದೆ ಐತಡಿ, ಇಲ್ಲ ಇಲ್ಲೇ ಐತನ, ಅಲ್ಲೇ ಅಂಗಡಿ ಅಲ್ಲೇ.
ಈಗ ಯಾವ್ದಾರ ರೆಸ್ಟ್.
ಈಗ ಒಂದು ಅಂಗಡಿ ಇದು ಒಂದು ಅಂಗಡಿ ಗಂಟೆ ಹೊಡೆದೇವಿ, ಇನ್ನೊಂದು ಅಂಗಡಿ ಗಂಟೆ ಹೊಡೆದ.
ಈಗ ಒಂದಾಗ ಅಂಗಡಿ ಗಂಟೆ ಹೊಡೆದ್ರಿ. ಈಗ ಮತ್ತೆ
ಗಂಟೆ ಹೊಡೆದ, ಬರೀ ಗಂಟೆ ಹೊಡೆದ್ರೆ 500 ಚಿಲ್ಲರೆ ಖರ್ಚಾತ. ಇನ್ನೊಂದು ಅಂಗಡಿ ಇಲ್ಲಿ ಗಂಟೆ ಹೊಡೆಯಂಗಿಲ್ಲ, ಬೆಲ್ ಹೊಡಿತಾರೆ.
ಇದು ಯಾಕ ಗಂಟೆ ಗಂಟೆ ಏನಾದ್ರ ಅಂದ್ರೆ ಇದು ಬೆಲ್ ರೋಡ್ ರೀ. ಸೊ ಅದಕ್ಕೆ ಗಂಟೆ ಹೊಡೆದೆ ಗಂಟೆ ಹೊಡೆದೆ ಅನ್ನತ್ತಾರ. ನೆಕ್ಸ್ಟ್ ನೋಡು.
ಈ ಕ್ಯಾಬ್ ಹಿಂಗೆ ಹೋಗ್ತೈತನ, ಹಿಂಗೆ ಹೋಗ್ತೈತೆ. ಚಾ ಹೊಡೆದನ. ಮೊನ್ನೆ ಹಿಂಗ ಮಾಡಿದ್ಲ, ಒಂದು ಕಾರ್ಡ್ ಅಕೌಂಟ್ ಐತಿ.
15:20 ಬಂದ್ವಿ ನೋಡ್ರಿ ಈಗ. ಇದು ಆಂಬಿಯನ್ಸ್ ಎಲ್ಲ ಚಲೋ ಐತ್ರಿ. ಇದು ಒಂದ್ ಬ್ಯಾಂಬೋ ತರ ಇರ್ತೈತಿ, ಅದ್ರೊಳಗ ಕುಂದರ್ಸ್ತಾರ. ಈಗ ಇಲ್ಲಿ ಬಂದ್ ಕೂತೀವಿ. ಇಲ್ಲೂ ಟ್ರೈ ಮಾಡೋನು ಹೊಸ ಫುಡ್ ಯಾವ್ದಾರ ಅಂತ ಅನ್ಕೊಳತ್ತೀವಿ. ಆದ್ರೆ ಏನಾಗೈತಿ ಗೊತ್ತಿಲ್ರಿ, ಸ್ಮೆಲ್ಲಿಂಗ್ ಮಾತ್ರ ಇಷ್ಟ ತಲಿ ನುಸಾತ ಆ ಸೂಪಿಂದ ಅಂದ್ರ ಅದನ್ನ ಹಿಂಗ್ ಎಕ್ಸ್ಪ್ಲೇನ್ ಮಾಡೋಕು ಆತಿಲ್ರಿ, ಅಷ್ಟ ತಲಿ ನೋವು ಆತೈತಿ. ಆದ್ರೇನ್ರಿ ಮಸ್ತ್ ಎಕ್ಸ್ಪೀರಿಯನ್ಸ್ ಆತ, ಹೆಂಗ್ ತಗೋಬೇಕೇನ ಅಂತ ಹೇಳಿ.
ಹಾಂ, ಇಲ್ಲ, ಫಸ್ಟ್ ವಿಸ್ಕಿ ಐತೆ, ಐತೆ, ಸೋಡಾ ಐತೆ.
ಗಾಳಿ ಗೀಳಿ ಅಂದ್ರು ಮಸ್ತ್ ಐತಿ, ಆರಾಮ್ ಕೂತ್ಕೋಬೋದು. ಬಂದು ಇಳ್ಕೊತೀವಿ. ಈಗ ಫ್ರೆಂಚ್ ಫ್ರೈಸ್ ತೊಗೊಂಡೇವ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಎಲ್ಲ ಮೂಡ್ ಚೇಂಜ್ ಆಗಲಿ ಅಂತ ಹೇಳಿ. ಕ್ರಿಸ್ಪಿ ಕಾರ್ನ್ ಹೇಳೇವಿ, ಬರತೈತಿ ಈಗ. ಪೈನಾಪಲ್, ಆರೆಂಜ್, ಏನಾದ್ರ ಹೆಸರು?
ಸಿಂಡ್ರಲ್ಲ.
ಸಿಂಡ್ರಲಾ.
ಗೋಬಿ 65.
ಹಾಂ.
ಎಷ್ಟು ಕಾಯಿ ಕೊಟ್ಟಿದ್ದಾರೆ ನೋಡು. ಇದು ವೆಜಿಟೇಬಲ್, ಇನ್ನೂ ಹಣ್ಣಾಗಿಲ್ಲ.
ನನ್ನ ಫೇವ್ರೇಟ್ ನೋಡ್ರಿ ಬ್ರೋಕ್ಲಿ. ಜಾಸ್ತಿ ಅಲ್ಲಿ ಇಲ್ಲಿ ಸಿಗಂಗಿಲ್ಲ, ಬಟ್ ಹುಬ್ಳ್ಯಾಗ ಜಾಸ್ತಿ ಇದ್ರದ್ದೇನು ಯಾವ ಹೋಟೆಲ್ನಾಗೂ ನಾನು ಸರ್ಚ್ ಮಾಡಿದೆ, ನಂಗೆ ಸಿಕ್ಕಿರ್ಲಿಲ್ಲ. ಬಟ್ ಬೆಂಗಳೂರಿಗೆ ಬಂದ್ಮೇಲೆ ಟ್ರೈ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೆ. ಸೊ ಅದಕ್ಕೆ ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡತ್ತೀನಿ. ಫ್ಲೇವರು ತಂದೂರಿ ಬ್ರೋಕ್ಲಿ ಆರ್ಡರ್ ಮಾಡಿದ್ವಿ. ಅಯ್ಯಯ್ಯೋ, ಭಾಳ ಹಾಕಿದ್ದನ ನೋಡ್ರಿ. ಊಟ ಗೀಟ ಮುಗಿಸ್ಕೊಂಡ ಈಗ 12 ಗಂಟೆಗೆ ಟ್ರೈನ್ ಐತಿ ನಮ್ದು. ಟ್ರೈನ್ ಎಷ್ಟು ಈಗ ಇಲ್ಲಿಂದ ಮನೆಗೆ ಹೋಗಿ 10 ಗಂಟೆಗೆ ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಅಲ್ಲೊಂದು ಸ್ವಲ್ಪ ರೆಡಿಯಾಗಿ ಆಮೇಲೆ ಇವ್ರನ್ನೆಲ್ಲ ಡ್ರಾಪ್ ಮಾಡಿ ಬಿಟ್ಟು ನಾನು ನನ್ನ ಯಜಮಾನ್ರು ಇವಾಗ ಊರ ಕಡೆ ಪಯಣ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ.
A few inches later.
ಇಲ್ಲಿ ಮತ್ತೆ ಅಲ್ಲೆಲ್ಲ ತಿಂದಿ ಸಾಕಾಗಿಲ್ಲ ಅಂತ ಇಲ್ಲಿ ತಿನ್ನಕ್ ಬಂದೆ ನೋಡ್ರಿ. ಈಗ ಮ್ಯಾಂಗೋ ಇಲ್ಲ ಸಾಗರ್ ಒಳಗೆ ಸ್ಪೆಷಲ್ ಆಗಿ ಸಿಗ್ತೈತಿ. ಈಗ ಸಮ್ಮರ್ ಮ್ಯಾಂಗೋ ಸೀಸನ್ ಬಂದಾಗಂತೂ ಮಸ್ತ್ ಸಿಗ್ತೈತಿ. ರಶ್ ಐತಿ ಅಂತ ಹೇಳಿ ಜಗ್ಗ ರಶ್ ಐತಿ. ಈಗ 10:30 ಏನ ಆಗೈತೆ ಟೈಮ್, ಅಲ್ಲಲ್ಲ 11 ಗಂಟೆ ಆಗಾಕ್ ಬಂದೈತಿ. ಆದ್ರೂ ಇಷ್ಟು ಜನ ತಿನ್ನಾಕ ಮ್ಯಾಂಗೋ ಸ್ಪೆಷಲ್ ಎಲ್ಲಾರು ಇದನ್ನ ತಗೊಂಡಾರ, ಮ್ಯಾಂಗೋ ಮಿಲ್ಕ್ ಶೇಕ್ ಅಂತ ಹೇಳಿ. ಸಾಗರ್ ಭಾಳ ವರ್ಷದಿಂದ ಐತ್ರಿ ಇದು ಹೋಟೆಲ್.
ಬಸ್ ಲೇಟ್ ಆಕೈತಂತ್ರಿ, ಈಗ ಬಂದು ಇಲ್ಲಿ ಕುಂತೀವಿ.
ಇಷ್ಟೊತ್ತನ ಪೇಷನ್ಸ್ ಕೊಟ್ಟ ಈ ವಿಡಿಯೋ ನೋಡಿದ್ದಕ್ಕೆ thank you so much. ಯಾರು ಹೊಸದಾಗಿ ನೋಡಾಕತ್ತಿದ್ರ ಸಬ್ಸ್ಕ್ರೈಬ್ ಮಾಡಿರಿ, ಹಳೇದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Lots of love. Thank you so much.